ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಯನಗರದ ವಿಜಯ ಕಾಲೇಜಿನ ಗುರುವಂದನೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ಜಯನಗರದ ವಿಜಯ ಕಾಲೇಜಿನ ಗುರುವಂದನೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವಿಜಯ ಕಾಲೇಜಿನ ಎಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಮೈಸೂರು ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾತನಾಡಿ, ಈ ಸಮಾರಂಭ ಹಳೆಯ ವಿದ್ಯಾರ್ಥಿಗಳು, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಕಾಲೇಜಿನ ಅಭಿಮಾನಿಗಳನ್ನ ಒಂದುಗೂಡಿಸಿದ ನೆನಪಿನ ಕ್ಷಣಗಳು ಉತ್ತಮವಾಗಿದೆ ಅಂತ ತಿಳಿಸಿದ್ರು. ಇದೊಂದು ಹಬ್ಬದ ವಾತಾವರಣದಂತಿದೆ. ಎಲ್ಲಾ ಗುರುಗಳು ಹಿರಿಯರ ಆಶೀರ್ವಾದದಿಂದ ಮೈಸೂರು ಅರಸು ಮನೆತನದ ಉತ್ತಮ ಹೆಸರು ಗಳಿಸಿ ಮುಂದುವರಿಸಿಕೊಂಡು ಬಂದಿದ್ದೇವೆ. ಮೈಸೂರು ಮಹಾರಾಜರ ಕೊಡುಗೆಯಿಂದ ಅನೇಕ ದೇವಾಲಯ, ದೇವಸ್ಥಾನ, ಮಠಗಳು ಬೆಳೆದುಕೊಂಡು ಬರ್ತಾ ಇದೆ ಅಂತ ತಿಳಿಸಿದ್ರು. ವಿಜಯ ವಾಣಿಜ್ಯ ಹಳೆಯ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷ ರಾಜಶೇಖರ್ ಎಸ್ ಮಾತನಾಡಿ, ಎಂಬತ್ತನೇ ವಾರ್ಷಿಕೋತ್ಸವದ ಸಾಕ್ಷಿಯಾಗಿ ನೋಡುವುದು ನಮಗೆ ಅಪಾರ ಗೌರವ ಮತ್ತು ಸಂತೋಷ ತಂದಿದೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳಿಂದ ಮುಂದಿನ ಪೀಳಿಗೆಗೆ ವಿಜಯ ಕಾಲೇಜಿನ ಪರಂಪರೆಯನ್ನ ಮುಂದುವರಿಸಲು ಹಾಗೂ ಸಂಸ್ಥೆಯ ಮುಂದಿನ ಚಟುವಟಿಕೆಗಳಿಗೆ ಬೆಂಬಲ ನೀಡಲು ಹೊಸ ಚೈತನ್ಯವನ್ನ ನೀಡಿದ ಅನುಭವಮಯ ಸಮಾರೋಪದೊಂದಿಗೆ ಕಾರ್ಯಕ್ರಮ ಅಂತ್ಯವಾಯಿತು.
ತಥಾ ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಸೂರ್ಯೋ ಭ್ರಾಂ ತೇಜಸ್ವಿ ಭೂಯಾಸಂ ಯಸ್ತೇನಾಹಂ ಹರಸ್ವಿ ಭೂಯಾಸೇಭ್ಯೋ ನೂತನೈಃ ಸದಾ. ಸ್ವಸ್ತಿ ಭುವನಸ್ಯ ಯಸ್ಪತಿಃ ಸ್ವಸ್ತಿ ಪಕ್ಷೇ ರೇವತೆ ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿ ನೋ.
ಇಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಈ ವಿದ್ಯಾಸಂಸ್ಥೆಗಳು ಸ್ಥಾಪಿಸಿದ್ರು. ಈ ಹಾಗೂ ಅವರು ಸ್ಥಾಪಿಸಿರ್ತಕ್ಕಂಥ ವಿಜಯ ವಾಣಿಜ್ಯ ಅಲ್ಲಿ.
ಮಾಡಿದ್ದೀರ. ಅದ್ರ ಜೊತೆಗೆ ವೇದಿಕೆಯಲ್ಲಿರ್ಬೋದು, ವೇದಿಕೆ ಮುಂಭಾಗದಲ್ಲಿರ್ಬೋದು, ಮತ್ತೆ ನಾನು ಗಾಡಿಯಿಂದ ಇಳಿದ ಕ್ಷಣಕ್ಕೂ ಇವ ಇಲ್ಲಿವರೆಗೂ ನೀವು ನೀಡಿದಂತ ಎಲ್ಲ ಗೌರವಗಳು, ಮರ್ಯಾದೆಗಳು ನಿಜಕ್ಕೂ ಅ- ಅನಿರೀಕ್ಷಿತ. ಆದ್ರೂ ಸಹ ನಮ್ಮೆಲ್ಲರ ಪೂರ್ವಜರ ಪರವಾಗಿ ನಾನು ಅದನ್ನ ವಿನಮ್ರವಾಗಿ ಸ್ವೀಕರಿಸ್ತಾ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಜಕ್ಕೂ ಹೇಳ್ಬೇಕಂದ್ರೆ ಇವತ್ತು ನಾನು ಒಬ್ಬ ವಿದ್ಯಾರ್ಥಿಯಾಗಿ ಬಂದಿರತಕ್ಕಂಥದ್ದು ಮತ್ತೆ ಸಮಸ್ತ ಭಾರತೀಯರಿಗೆ ಗುರುಗಳ ಪದವಿ, ಗುರುಗಳು ನಮ್ಮ ಜೀವನಕ್ಕೆ, ನಮ್ಮ ಸಿದ್ಧಾಂತ ರೂಪಿಸೋದ್ರಲ್ಲಿರ್ಬೋದು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕೊಡೋದ್ರಲ್ಲಿ ಗುರುಗಳ ಸ್ಥಾನ ನಮ್ಮೆಲ್ಲರಿಗೂ ಎಷ್ಟು ಪ್ರಮುಖ, ಎಷ್ಟು ಮಹತ್ವದ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅರಮನೆ ದೃಷ್ಟಿಯಲ್ಲೂ ಸಹ ಗುರುಗಳ ಸ್ಥಾನ ಬಹಳ ಮುಖ್ಯವಾದದ್ದು. ನಮ್ಮ ಹಳೆ ಪಾರಂಪರೆ, ನಮ್ಮ ಪರ್ಕಾಳ ಮಠ ಇರ್ಬೋದು, ಶೃಂಗೇರಿ ಶ್ರೀಗಳು ಇರ್ಬೋದು, ನಮ್ಮ ಶೃಂಗೇರಿ ಶಂಕರಾಚಾರ್ಯಗಳು ಇರ್ಬೋದು, ಅವರ ಒಂದು ಮಾರ್ಗದರ್ಶನ ಇಲ್ಲದೇನೆ ಇವತ್ತು ಅರಮನೆ ಒಂದು ಮಾದರಿ ಸಂಸ್ಥೆಯಾಗಿ ನೆನಪಾಗ್ಲಿಕ್ಕೆ ಯಾವತ್ತೂ ಸಾಧ್ಯವಾಗ್ತಾ ಇಲ್ಲ. ಅವರ ಒಂದು ಮಾರ್ಗದರ್ಶನದೊಂದಿಗೆ, ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ, ಸಮಸ್ತ ಗುರುಗಳಿಗೆ, ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರುವ ಹಲವಾರು ಗುರುಗಳು ನಮ್ಮ ಅರಮನೆ ಮೇಲೆ ಅವರ ಪ್ರಭಾವ ಇತ್ತು. ಅವರ ಮಾರ್ಗದರ್ಶನ ಮೇರೆಗೆನೆ, ಅವರ ಮಾರ್ಗದರ್ಶನದೊಂದಿಗೆನೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿತ್ತು. ಮತ್ತೆ ಸರಿಯಾದ ಒಂದು ಮಾರ್ಗದ ಮೇಲೆ ಹೋಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ, ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು ಬಹಳ ತೂಕದ ವೇದಿಕೆ. ಇವತ್ತು ಜ್ಞಾನಿಗಳು, ನಮ್ಗಿಂತ ಹೆಚ್ಚು ಅನುಭವಿ ಇರುವಂತದ್ದು ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ನಾನೇನು ಅವ್ರಿಗಿಂತ ಹೆಚ್ಚಾಗಿ ಏನು ಜೀವನದ ಬಗ್ಗೆ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಮ್ಮ ಗುರುಗಳು ಅಥವಾ ಇತಿಹಾಸ ಅಥವಾ ನಮ್ಮ ತಾತ್ವಿಕ ಶಾಸ್ತ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ಆದ್ರೂ ಸಹ ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ಏನು ಅರಮನೆಗೆ ಬಂದು ಹತ್ತು ವರ್ಷ ಮತ್ತು ಏನು ಹೊಸ ಹೊಸ ಜೀವನದ ಒಂದು ಅನುಭವದ ಮೇರೆಗೆ ನಾನು ಹೇಳ್ಬೋದು ಇಷ್ಟೇನೆ, ಭವಿಷ್ಯದ ಭಾರತದಲ್ಲಿ ಈ ಶ್ರೇಷ್ಠ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತ ಎಂತ ಸಂಸ್ಕೃತಿ ಅಂದ್ರೆ ನಮ್ಮ ಮೂಲ ಸಂಸ್ಕೃತಿ, ಮೂಲ ಪಾರಂಪರೆ ಇವತ್ತವರೆಗೂ ಉಳಿದಿದೆ. ಯುಗ ಯುಗ ಹಿಂದೆ, ಸಾವಿರಾರು ವರ್ಷನೂ ಅಂದ್ರೆ ಯುಗ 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 ಹಿಂದೆ ನಮ್ಮ ಋಷಿ ಮುನಿಗಳು ತಪಸ್ ಮಾಡಿದ ಮೂಲಕ ನಮ್ಗೆ ನಮ್ಮ ಗ್ರಂಥ ಮೂಲಕ, ಗ್ರಂಥಗಳ ಮೂಲಕ ಏನು ಸಂಸ್ಕೃತಿ, ಏನು ಪಾರಂಪರೆಯನ್ನು ನಮ್ಮೆಲ್ಲರಿಗೂ ಲಭ್ಯ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇವತ್ತಿನ ಭಾರತದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಆಗಿದ ನಂತರ ನಮ್ಮದೇ ಆದ ಒಂದು ವಿದ್ಯಾಭ್ಯಾಸದ ಮಾರ್ಗ, ವಿದ್ಯಾಭ್ಯಾಸದ ಪದ್ಧತಿ ಅತಿ ಅವಶ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ಬರೀ ಪಾಶ್ಚಾತ್ಯ ದೇಶದಿಂದ ಎಲ್ಲ ಬರ್ತಾ ಇರೋದು ತಪ್ಪಂತಲ್ಲ, ನಮ್ಮ ಈಶಾನ್ಯ ಏನು ದೇಶದಲ್ಲಿರುವಂಥದ್ದು ಎಲ್ಲ ತಪ್ಪಂತ ಅಲ್ಲ. ನಮ್ ನಿಜಕ್ಕೂ ಬೇಕಾಗಿರುವಂಥದ್ದು ಒಂದು ಹೈಬ್ರಿಡ್ ಮಾಡೆಲ್. ಸಂಸ್ಥಾನದಲ್ಲಿ ಶುರುವಾಗಿರುವಂಥದ್ದು ಒಂದು ವಿದ್ಯಾಭ್ಯಾಸದ ಸಂಸ್ಥೆಯನ್ನು ನಾನು ನಿಮ್ ಮುಂದೆ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರು, ನೀವೆಲ್ಲರೂ ದಕ್ಷಿಣ ಭಾಗದಲ್ಲಿದ್ದೀರಾ, ಉತ್ತರ ಭಾರತ ಉತ್ತರ ಭಾಗದಲ್ಲಿ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಒಂದು ಸಂಸ್ಥೆ ಇದೆ. ವಾಣಿವಿಲಾಸ ಸನ್ನಿಧಾನ ಅವರು ಅಂದಿನ ಕಾಲದಲ್ಲಿ ಬೆಂಗಳೂರು ಅರಮನೆಯ ಒಂದು ಜಾಗ ವಿಭಜನೆ ಮಾಡಿ ಅವರು ಒಂದು ಸಂಶೋಧನೆಗೋಸ್ಕರ, ಆ ಸಂಶೋಧನೆ ಕ್ಷೇತ್ರಗೋಸ್ಕರ ಆ ಜಾಗವನ್ನು ಕೊಟ್ಟರು. ಆದ್ರೆ ನಿಜಕ್ಕೂ ಆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪ್ರಾರಂಭ ಆಗಿದ್ದು ಅದು ಒಂದು ಭಾರತೀಯ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅದರ ಹಿನ್ನೆಲೆಯಲ್ಲಿ ನಡೆದಿರುವಂತದ್ದು ಒಂದು ದಂತಕಥೆ ಇದೆ. ಸ್ವಾಮಿ ವಿವೇಕಾನಂದ ಅವರು ಜಪಾನ್ ಮೂಲಕ ಯು ಎಸ್ಗೆ, ನಮ್ಮ ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ಸ್ಗೆ ಹೋಗ್ತಾ ಇದ್ರು. ಅದೇ ಒಂದು ಶಿಪ್ ನಲ್ಲಿ ಜಮ್ಶೇದ್ಜಿ ಟಾಟಾ ಅವರು ಸಹ ಇದ್ರು. ಜಮ್ಶೇದ್ಜಿ ಟಾಟಾ ಅವರು.
ಇಲ್ಲಿ ನಮಗ್ ಕಲ್ಸ್ಕೊಟ್ಟಂತ ಗುರುಗಳು ನಮ್ಮ ದೇವರು. ಸೊ ಇವತ್ತು ಆ ದೇವರುಗಳ ಜೊತೆ ಶ್ರೀಮನ್ ಮಹಾರಾಜರೇ ಪ್ರತ್ಯಕ್ಷ ದೈವ ಅಂತಾರೆ. ಇವತ್ತು ಆ ಮನುಷ್ಯರು ನಮ್ಮ ಮಹಾರಾಜರು, ನಮ್ಮ ದೇವರು, ಅವರೂ ಬಂದಿದ್ರು. ಆಚಾರ್ಯ ದೇವೋಭವ ಅಂತಾರೆ. ಎಲ್ಲ ಗುರುಗಳು ಬಂದಿದ್ದಾರೆ, ಎಲ್ಲ ದೇವರುಗಳ ದರ್ಶನ ಆಯ್ತು. ಇವತ್ತು Sarvamangala memorial trust managing trustee ಆದಂಥ ಕೆ ಆರ್ ಸೋಮಶೇಖರ್ ಪಿತೃದೇವೋಭವ, ಅವರು ದೇವರು ನಮಗೆ. ಇವತ್ತೆಲ್ಲ ದೇವರುಗಳನ್ನ ಈ ಕಾಲೇಜಿನಲ್ಲಿ ಕಂಡು ಈ ನಾವು ಕಲ್ತ ನಲವತ್ತು ವರ್ಷಗಳ ಅನುಭವ, ಈಗ ನಲವತ್ತನೇ ನಮ್ಮ ವಿಜಯ ಏಯ್ಟಿ ಫೈವ್ ನಲವತ್ತನೇ ವರ್ಷದ ರಿಯೂನಿಯನ್ ಸಮ್ಮಿಲನ ಇವತ್ತು ಸಾರ್ಥಕತೆ ಆಯಿತು ಅನ್ಸು ನಮಗೆ. ನಮ್ಮ ಗುರುಗಳಾದಂಥ doctor M K Sridhar sir ಅವ್ರಿಗೆ ಪದ್ಮಶ್ರೀ ಬಂದಿದೆ. ಅವರು ಜಿ ವಿ ವೆಂಕಟಸುಬ್ಬಯ್ಯನವ್ರು ಮೊದಲನೇ ಪದ್ಮಶ್ರೀ ವಿಜಯ ಕಾಲೇಜ್ಗೆ, doctor M K Sridhar sir ಅವರು ಎರಡನೇ ಪದ್ಮಶ್ರೀ ಕಾಲೇಜ್ಗೆ. ನಾನು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಈ ಕಾಲೇಜ್ ಸೇರಿದಾಗ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ನ್ಯಾಷನಲ್ ಕಾಲೇಜ್ನಲ್ಲಿ ನಂಗೆ ಸೀಟ್ ಸಿಗೋದು, ಆದರೆ ಅಲ್ಲಿ ಸೈನ್ಸ್ ಮಾತ್ರ ಇತ್ತು. ಆಗಿನ ಕಾಲದ ಕಾಮರ್ಸ್ ಹೆಚ್ಚಿನ ಬೇಡಿಕೆ ಇದ್ದಂಥ ವಿಜಯ ಕಾಲೇಜು ಇವತ್ತೂ ನಾನು ಕೇಳ್ದಂಗೆ ಹೋದ ವರ್ಷ ಮೂರನೇ ರ್ಯಾಂಕ್ ಸೈನ್ಸ್ನಲ್ಲಿ, ನಾಲ್ಕನೇ ರ್ಯಾಂಕ್ ಕಾಮರ್ಸಲ್ಲಿ ಕಾಲೇಜ್ ಪಡೆದಿದೆ. ಅಂದರೆ ಎಂಬತ್ತು ವರ್ಷ ಕಾಲ ಈ ಕಾಲೇಜು ರ್ಯಾಂಕ್ಗಳು ಬರ್ತಾ ಇದೆ. ಅದೊಂದೇ ಅಲ್ಲದೆ ಬಹಳ ಒಂದು ವಿಶಿಷ್ಟತೆ ಈ ಕಾಲೇಜ್ಗಿದೆ. ಏನು ಅಂದರೆ, ಈ ಕಾಲೇಜು ನಾನು ಬರಬೇಕು ಅನ್ನೋ ಕಾರಣ ಏನು ಅಂದರೆ, ಇಲ್ಲಿನ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ಕೆಳ ವರ್ಗದ ವಿದ್ಯಾರ್ಥಿಗಳಿಗೆ ಎಟಕಿಸುವಂಥ ಕಾಲೇಜ್ ಫೀಸ್ ಇದೆ. ಯಾವುದೇ ಬೇರೆ ಕಾಲೇಜ್ಗೆ ಹೋದ್ರೆ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಲಕ್ಷಗಟ್ಟಲೆ ಫೀಸ್ ಕೇಳ್ತಾರೆ, ಡೊನೇಷನ್ ಕೇಳ್ತಾರೆ. ಆದರೆ ಇಲ್ಲಿ ಈ ಕಾಲೇಜ್ನಲ್ಲಿ ಅರವತ್ತು ಸಾವಿರ ರೂಪಾಯಿ ಕಾಮರ್ಸ್ ಅವರ ಫೀಸು, ತೊಂಬತ್ತು ಪ್ರತಿಶತ ಮಾರ್ಕ್ಸ್ ತೆಗೆದಿದ್ರೆ ಐವತ್ತು ಪರ್ಸೆಂಟ್ ಮ್ಯಾನೇಜ್ಮೆಂಟು ಫೀಸ್ ಕನ್ಸೆಷನ್ ಕೊಡುತ್ತೆ. ಅಂದರೆ ಬರೀ ಮೂವತ್ತು ಸಾವಿರ ರೂಪಾಯಿನಲ್ಲಿ ಜನರಲ್ ಕ್ಯಾಟಗರಿಗೆ, ಯಾವುದೋ ರಿಸರ್ವೇಷನ್ ಇಲ್ದಿದ್ದ ಅಂಥ ಕ್ಯಾಟಗರಿಗೆ ಈ ಶಾಲೆ ಕಾಲೇಜಿನಲ್ಲಿ ವಿದ್ಯಾ ಸೌಲಭ್ಯವಿದೆ. ಈ ಸೌಲಭ್ಯಗಳನ್ನ ಎಲ್ಲ ಪಡೀಲಿ, ಈ ಕಾಲೇಜ್ ಬಗ್ಗೆ ತಿಳಿಲಿ. ಈಗ ವಿಜಯ ಕಾಲೇಜ್ ಅಂದರೆ ಏನೋ ಹಳೆ ಕಾಲೇಜು ಏನೋ ಇಲ್ಲ ಅಂತಾರೆ, ಇಲ್ಲೆಲ್ಲ ವ್ಯವಸ್ಥೆ ಇದೆ, ಇಲ್ಲಿ ಭಾಳ ರ್ಯಾಂಕ್ಗಳು ಬರ್ತಾ ಇದೆ. ಈ ವಿಚಾರನ ದಯವಿಟ್ಟು ಜನಗಳಿಗೆ ಮುಟ್ಟಿಸಿ. ಇಲ್ಲಿಗೆ ವಿದ್ಯಾ ವಿದ್ಯಾರ್ಥಿಗಳಿಗೆ ಅನುಕೂಲ, ಸಂಸ್ಥೆಗಲ್ಲ, ಸಂಸ್ಥೆ ನಡೆಯುತ್ತೆ, ಅವ್ರಿಗೆ ಎಂಬತ್ತು ವರ್ಷ ಆಗಿದೆ, ಅವ್ರಿಗೆ ವಿದ್ಯಾರ್ಥಿಗಳು ಬೇಡ, ವಿದ್ಯಾರ್ಥಿಗಳಿಗೆ ಈ ಕಾಲೇಜ್ ಬೇಕು. ಅದನ್ನು ಅವ್ರು ತಿಳಿಸಿ, ನೋಡಪ್ಪ ಇಲ್ಲಿ ಕಡಿಮೆ ಶುಲ್ಕ, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡ್ತಾರೆ, ರ್ಯಾಂಕ್ಸ್ ಬರ್ತಾ ಇದೆ ಅನ್ನೋ ತಿಳಿಸಿ. ಈ ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯನ್ನು ಮಾಡಿರೋದು ಅದೇ. ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯಿಂದ.
ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ. ಮೆರಿಟ್ ಇರೋ ವಿದ್ಯಾರ್ಥಿಗಳಿಗೆ ಸ್ಕ್ರೀನಿಂಗ್ ಮಾಡ್ತೀವಿ. ಸ್ಕ್ರೀನಿಂಗ್ ಮಾಡಿ ಮೆರಿಟ್ ಇರೋ ಸ್ಟೂಡೆಂಟ್ಸು, ಮೆರಿಟ್ ಇಲ್ದಿದ್ದವ್ರಿಗೂ ಕೊಡ್ತಾ ಇದ್ದೀವಿ ಕೆಲವು ವಿಚಾರದಲ್ಲಿ, ಡಿಪೆಂಡಿಂಗ್ ಆನ್ their ಮನೆ ಪರಿಸ್ಥಿತಿ. ಎಲ್ಲರಿಗೂ ಮಾರ್ಕ್ಸ್ ತೆಗೆದೇ ಮಾಡೋಕ್ಕಾಗಲ್ಲ. ಈಗ ಓದಿದ್ದ ಮಕ್ಕಳು ನಿಂತು ಬಿಟ್ರೆ ಅವ್ರ ಜೀವನನೇ ನಡೆಯಲ್ಲ. ಹಾಗಾಗಿ ವಿಜಯ ಅಲ್ಮಿಯಿಂದ ಆ ಥರ ಪ ಮಕ್ಳಿಗೂ ಸ್ಕ್ರೀನ್ ಮಾಡಿ ಯಾವ ಕಾರಣದಿಂದ ಅವ್ರು ಕಡಿಮೆ ಅಂಕ ಬಂದು ತಿಳ್ಕೊಂಡು ಅಂಥವ್ರಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದಲ್ಲದೆ ಮಿಡ್ ಡೇ ಮೀಲ್ ಇದೆ ಕಾಲೇಜಲ್ಲಿ, ಎಲ್ಲರಿಗೂ ಅಲ್ಲ, ಕೆಲವು. ಇದು ಅಕ್ಷಯ ಪಾತ್ರ ಮೊದಲನೇ ಕಾಲೇಜ್ ಭಾರತದಲ್ಲಿ ವಿಜಯ ಕಾಲೇಜಿಗೆ ಸಿಕ್ಕಿದೆ ಅಂತ ಹೇಳೋ ಹೆಮ್ಮೆ ಇದೆ. ಇಲ್ಲಿ ಗುರುಗಳು ಭಾಳ ಅದ್ಭುತವಾದ ನಿಷ್ಠೆಯಿಂದ ಭಾಳ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ಇದನ್ನೆಲ್ಲ ದಯವಿಟ್ಟು ತಾವು ನಿಮ್ಮ ಶ್ರೋತೃಗಳಿಗೆ, ನಿಮ್ಮ ವೀಕ್ಷಕರಿಗೆ ಎಲ್ಲ ತಿಳಿಸಿ ಅವ್ರಿಗೆ ಈ ಅನುಕೂಲ ಸೌಲಭ್ಯಗಳು ಪಡೀರಿ ಅಂತ ಹೇಳ್ತೀನಿ. ಕಾಲೇಜಿಗಿಂತ ಇದಲ್ಲ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮಸ್ಕಾರ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.